Hello everyone, welcome back to my channel Shylu vlogs. So ಇವತ್ತು ಒಂದು ಹೊಸ ರೆಸಿಪಿ ಜೊತೆನೇ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಡೈಲಿ ಚಪಾತಿಗೆ ರೊಟ್ಟಿಗೆ ಎಲ್ಲ ಅದೇ ಆಲೂಗಡ್ಡೆ ಪಲ್ಯ, ವೆಜಿಟೇಬಲ್ ಕುರ್ಮ ಮಾಡಿ ಮಾಡಿ ಬೇಜಾರಾಗ್ಬಿಟ್ಟಿರುತ್ತೆ ಅಲ್ವಾ? ಸೊ ನೀವು ಹೆಸರು ಕಾಳನ್ನ ಬಳಸ್ಕೊಂಡು ಈ ರೀತಿ ಒಂದು ಗ್ರೇವಿನ ಮಾಡ್ಕೊಂಡ್ರಿ ಅಂತಂದರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ. ಇವಾಗ ನಾನು ಒಂದು ಅರ್ಧ ಕಪ್ಪಷ್ಟು ಹೆಸರು ಕಾಳನ್ನು ತೊಗೊಂಡಿದ್ದೀನಿ, 2 ಟೊಮೆಟೊನ ತೊಗೊಂಡಿದ್ದೀನಿ, ಒಂದು 3 ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ, ಮತ್ತು ಒಂದು ಬೆಳ್ಳುಳ್ಳಿನ ಬಿಡಿಸಿ ಒಳಗಡೆ ಹಾಕಿದ್ದೀನಿ. ಇದನ್ನೆಲ್ಲ ನಾವು ಬೆಂದಾದಮೇಲೆ ಮಿಕ್ಸಿಯಲ್ಲಿ ಫೈನ್ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಸೊ ಇವಾಗ ನೋಡ್ತಿದ್ದೀರಲ್ವ, ಒಂದು 6ರಿಂದ 7 ವಿಷಲ್ ಬರ್ಸ್ಕೊಂಡೆ, ಕಂಪ್ಲೀಟಾಗಿ ಮೆತ್ತಗಾಗಿದೆ ಹೆಸರು ಕಾಳು. ಸೊ ಇವಾಗ ಒಂದು ಸೌಟಿಂದ ನಾವು ಅದನ್ನ ಮ್ಯಾಶ್ ಮಾಡ್ಕೊಬಿಡೋಣ, ಹಂಗೆ ಬಿಡೋದೇನು ಬೇಡ. ಕಂಪ್ಲೀಟಾಗಿ ಆಗಿದೆ, ಮೆತ್ತಗಾಗಿದೆ. ಸೊ ಸೌಟಲ್ಲಿ ಜಸ್ಟ್ ಹಿಂಗೆ ಮಿಕ್ಸ್ ಮಾಡಿದ್ರೆ ಸಾಕು, ಕಂಪ್ಲೀಟಾಗಿ ಇದು ಮ್ಯಾಶ್ ಆಗೋಗುತ್ತೆ. ಸೊ ನೋಡ್ತಿದ್ದೀರಾ ಅಲ್ವಾ, ಹೆಸರು ಕಾಳನ್ನ ನೆನೆಸ್ಬೇಕು ಇಲ್ಲ ಓವರ್ ನೈಟೇ ಸೋಕ್ ಮಾಡಬೇಕು ಅನ್ನೋದು ಏನೂ ಇಲ್ಲ. ನೀವು ಎದ್ದು ಕುಕ್ಕರ್ಗೆ ಹಾಕಿ ವಿಷಲ್ ಬರ್ಸಿದ್ರೆ 6ರಿಂದ 7, ಇಲ್ಲ ಅಂದರೆ 8ರಿಂದ 9 ವಿಷಲ್ ಬರ್ಸಿದ್ರೆ ಸಾಕು, ಬೇಜಾನು. ಇವಾಗ ನಾನಿಲ್ಲಿ ಒಂದು ಪ್ಯಾನ್ಗೆ ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆನ ಹಾಕ್ತೀನಿ. ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ಇದು ಚೆನ್ನಾಗಿ ಸಿಡಿತಾ ಇದೆ ಅಂದಾಗ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೋತೀನಿ. ಸೊ ಇವಾಗ ಇನ್ನು ಇದು ಸಿಡಿತಾ ಇದೆ. ಅಂದರೆ ಇದಕ್ಕೆ ಹಸಿರು ಮೆಣಸಿನ್ಕಾಯಿನಾದರೂ ಸೇರ್ಕೋಬೋದು, ಒಣಮೆಣ್ಸಿನ್ಕಾಯಿನಾದರೂ ಸೇರಿಸ್ಕೋಬೋದು, ಅದು ಆಪ್ಷನಲ್. ಅಂದರೆ ಯಾಕಂದರೆ ಖಾರಕ್ಕೆ ನಾವು ಆಲ್ರೆಡಿ ಹಸಿರು ಮೆಣಸಿನ್ಕಾಯಿ ರುಬ್ಬೋದಕ್ಕೆ ಹಾಕಿದ್ದೀವಿ ಅಂತ ಅಂದ್ಬಿಟ್ಟು ನಾನಿಲ್ಲಿ ಒಣಮೆಣ್ಸಿನ್ಕಾಯಿನೇ ತೊಗೊಂಡಿದ್ದೀನಿ. ಸೊ ಇದು ಹಸಿ ವಾಸನೆ ಎಲ್ಲ ಹೋಗಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಆ್ಯಂಡ್ ಇದಕ್ಕೆ ಕರಿಬೇವು ನಿಮಗೆ ಇಷ್ಟ ಆಗುತ್ತೆ ಫ್ಲೇವರ್ ಅಂತಂದರೆ ಸೇರಿಸ್ಕೋಬೋದು, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ ಆ್ಯಂಡ್ ಚೇಂಜಸ್ ಕೂಡ ಇಲ್ಲ. ಬಟ್ ನಮಗೆ ಈ ಥರದ್ದಕ್ಕೆಲ್ಲ ಗ್ರೇವಿಗೆ ಕರಿಬೇವು ಅಷ್ಟು ಲೈಕ್ ಆಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಸೇರಿಸ್ಕೋತಾ ಇಲ್ಲ. ಒಂದು 2 to 3 minutes ಆದರೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ, ಹಸಿ ವಾಸನೆ ಎಲ್ಲ ಹೋಗಬೇಕು ಕಂಪ್ಲೀಟಾಗಿ. ಓಕೆ, ಇವಾಗ ನೋಡ್ತಿದ್ದೀರಾ ಅಲ್ವಾ, ಈರುಳ್ಳಿ ಕಲರ್ ಕೂಡ ಚೇಂಜ್ ಆಗಿದೆ. ಸೊ ಇದು ಸ್ವಲ್ಪ ಹಾಗೆ ಫ್ರೈ ಆಯಿತು ಅನ್ನೋ ಟೈಮಲ್ಲಿ ನಾನು ಏನು ಟೊಮೊಟೊ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಬೇಯಿಸ್ಕೊಂಡಿದ್ದೆ ಅಲ್ವಾ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಹಾಕ್ಬಿಟ್ಟು ಜಸ್ಟ್ ಮಿಕ್ಸ್ ಮಾಡಬೇಕಷ್ಟೇ. ಇದನ್ನೇನು ಹಸಿ ವಾಸನೆ ಹೋಗಲಿ ಅದು ಇದು ಅಂತ ಏನೂ ಇಲ್ಲ, ಯಾಕಂದರೆ ಇದು ಕಂಪ್ಲೀಟಾಗಿ ಬೆಂದಿರೋದ್ರಿಂದ ಜಸ್ಟ್ ಈರುಳ್ಳಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ಇವಾಗಲೇ ನೀರನ್ನು ಸೇರಿಸೋ ಅವಶ್ಯಕತೆ ಏನಿಲ್ಲ. ನಾವು ಏನು ಹೆಸರು ಕಾಳನ್ನ ಬೇಯಿಸ್ಕೊಂಡಿದ್ವಿ ಅಲ್ವಾ, ಅದನ್ನು ಹಾಕಿ ಮಿಕ್ಸ್ ಮಾಡಬೇಕು. ನೀರನ್ನೆಲ್ಲ ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ಇವಾಗ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿನ ಸೇರಿಸ್ಕೊಳ್ಳಿ. ನಾನು ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ, ತುಂಬ ಬೇಡ. ನಾವು ತುಂಬ ಏನಾದರೂ ಖಾರದ ಪುಡಿ ಸೇರಿಸ್ಬಿಟ್ವಿ ಅಂತಂದರೆ ಆ ಖಾರದ ಪುಡಿ ಸ್ಮೆಲ್ಲೇ ಬರ್ತಾ ಇರುತ್ತೆ ನಮಗೆ, ಆ ಟೇಸ್ಟ್ ಹೊಂಟೋಗ್ಬಿಡುತ್ತೆ, ನ್ಯಾಚುರಲ್ ಟೇಸ್ಟು. ಸೊ ಹಾಗಾಗಿ ಖಾರದ ಪುಡಿನ ಸ್ವಲ್ಪನೇ ಹಾಕ್ಕೊಳ್ಳಿ ಖಾರಕ್ಕೆ ತಕ್ಕಂತೆ. ಆ್ಯಂಡ್ ಇವಾಗ ಏನು ಚೆನ್ನಾಗಿ ಬೆಂದಿದೆ ಅಲ್ವಾ ಹೆಸರು ಕಾಳು, ಆ ಹೆಸರು ಕಾಳನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿರೋ ಮಸಾಲೆ, ಈರುಳ್ಳಿ ಎಲ್ಲ ಮಿಕ್ಸ್ ಆಗಿಬಿಡ್ಬೇಕು. ಅಷ್ಟು ಮಿಕ್ಸ್ ಮಾಡಿ ಚೆನ್ನಾಗಿ. ಇದನ್ನು ತುಂಬ ಓವರ್ ಕುಕ್ ಮಾಡೋ ನೆಸೆಸಿಟಿ ಅಂತೂ ಇಲ್ಲವೇ ಇಲ್ಲ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ನೀರನ್ನು ಸೇರಿಸ್ಬೇಕಾಗತ್ತೆ. ಇದು ನಾವು gravy ಮಾಡ್ತಾ ಇರೋದ್ರಿಂದ ನೀರಿನ ಪ್ರಮಾಣನ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಇದು ಬರೀ ರೊಟ್ಟಿ, ದೋಸೆ, ಚಪಾತಿ ಇದಕ್ಕೆ ಮಾತ್ರನಾ ಅಂತ ಹೇಳ್ಬೇಡಿ. ಕಾಂಬಿನೇಷನ್ ಬಂದು ರೈಸ್ ಜೊತೆನೂ ಸಖತ್ತಾಗಿರುತ್ತೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತಂದರೆ ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಟೇಸ್ಟಿಯಾಗಿ ಬರುತ್ತೆ, ಇಷ್ಟು ಟೇಸ್ಟ್ಫುಲ್ ಆಗಿರುತ್ತೆ ಇದು ಅಂತ ಅಂದ್ಬಿಟ್ಟು. ಇವಾಗ ನಾನು ನೀರು ಎಷ್ಟು ಬೇಕು ನೋಡ್ಕೊಂಡು ಹಾಕೋತೀನಿ. ಒಂದು ಪುಟಾಣಿ ಜಾರಲ್ಲಿ ಒಂದು ಜಾರ್ ನೀರನ್ನು ಸೇರಿಸಿ ಇವಾಗ ನೀರು ನೋಡ್ತಾ ಇರ್ಬೋದು. ನಾನು ಕನ್ಸಿಸ್ಟೆನ್ಸಿ ನೋಡ್ಕೊಂಡೇ ಹಾಕೋತಾ ಇದ್ದೀನಿ ಎಷ್ಟು ಬೇಕು ನನಗೆ ಅಂತ ಅಂದ್ಬಿಟ್ಟು. ಇದೆಲ್ಲ ಆದಮೇಲೆ ಇಲ್ಲಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ನಮ್ಮನೇಲಂತೂ ಇವತ್ತು ಬೆಳಗ್ಗೆ ಚಪಾತಿ ಜೊತೆನೂ ತಿಂದ್ವಿ, ಮತ್ತು ಮಧ್ಯಾಹ್ನ ಊಟದ ಜೊತೆನೂ ಮಿಕ್ಕಿದ್ರೆ ಊಟಕ್ಕೆ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಒಂದು ಸೌಟು ಸಾಕು ಎಲ್ಲರಿಗೂ, ಸಿಕ್ಕಾಪಟ್ಟೆ ಜಾಸ್ತಿ ಅಂತ ಅನಿಸುತ್ತೆ. ಆ್ಯಂಡ್ ಹೆಲ್ತ್ಗೆ ಕೂಡ ತುಂಬಾ ಒಳ್ಳೆಯದು ಅಲ್ವಾ ಹೆಸರು ಕಾಳು. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಇದು 4 to 5 ಮಿನಿಟ್ಸಲ್ಲೇ ಇದು ಕನ್ಸಿಸ್ಟೆನ್ಸಿ ಚೇಂಜ್ ಆಗುತ್ತೆ. ನೀರು ನೀರು ಥರ ಇರೋದು ಸ್ವಲ್ಪ ಗಟ್ಟಿಯಾಗಿ ಕನ್ಸಿಸ್ಟೆನ್ಸಿ ಚೇಂಜ್ ಆದಾಗ ಆಫ್ ಮಾಡಿಕೊಂಡ್ರೆ ಸಾಕು ಸ್ಟವ್ನ. ಅದನ್ನು ಬಿಟ್ಟು ಬೇರೆ ತುಂಬ ಜಾಸ್ತಿ ಬೇಯಿಸೋ ನೆಸೆಸಿಟಿ ಇಲ್ಲ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಕುದೀತಾ ಎಣ್ಣೆ ಎಲ್ಲ ಬಿಡ್ತು ಅಂತ ಅಂದರೆ ಎಣ್ಣೆ ಎಲ್ಲ ಮೇಲೆ ತೇಲುತ್ತೆ. ಆವಾಗ ಪರ್ಫೆಕ್ಟಾಗಿ ರೆಡಿಯಾಗಿದೆ ಈ ಹೆಸರು ಕಾಳಿನ gravy ಅಂತ ಅರ್ಥ. ಸೊ ಇನ್ನು 1 ಮಿನಿಟ್ ಅಷ್ಟೇ ಚೆನ್ನಾಗಿ ಬಾಯ್ಲ್ ಮಾಡಿ ಸ್ಟವ್ ಆಫ್ ಮಾಡಿಬಿಟ್ಟು ಚಪಾತಿ ಮಾಡಬೇಕು. ಯಾಕಂದರೆ ಬುಜ್ಜಿಗೆ ಸ್ಕೂಲ್ ಇರೋದ್ರಿಂದ ಅವನಿಗೆ ವೆರೈಟಿ ವೆರೈಟಿ ಮಾಡಿ ಹಾಕ್ಲೇಬೇಕು. ಒಂದೇ ಥರ ಮಾಡಿದ್ರೆ ಅವ್ನು ತಿನ್ನೋದಿಲ್ಲ. ಆ್ಯಂಡ್ ಯಾವಾಗಲೂ ಆಲೂಗಡ್ಡೆ ಪಲ್ಯ ಆಲೂಗಡ್ಡೆ ಪಲ್ಯ ಅದು ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದಲ್ಲ. ಯಾವಾಗಲೂ ವಾರದಲ್ಲಿ 3 ಸಲ 4 ಸಲ ಮಾಡಿದ್ರು ಅಲ್ವಾ. ಹಾಗಾಗಿ ಇವಾಗ ಪರ್ಫೆಕ್ಟಾಗಿ ರೆಡಿ ಆಗಿದೆ. ಮನೇಲಂತೂ ಎಲ್ಲರೂ ಸಖತ್ತಾಗಿ ಬಂದಿತ್ತು ಅಂತಂದರು. ನೀವುಗಳು ಕೂಡ ನಿಮ್ಮ ಮನೇಲಿ ಒನ್ ಟೈಮ್ ಟ್ರೈ ಮಾಡಿ ಚೆನ್ನಾಗಿತ್ತು ಅಂತ ನನಗೆ ಖಂಡಿತವಾಗ್ಲೂ ಕಮೆಂಟ್ ಮಾಡೇ ಮಾಡ್ತೀರಾ. ಸೊ ಇವಾಗ ಇದಾಯಿತು. ಇನ್ನು ನಾನು ಬುಜ್ಜಿನ ರೆಡಿ ಮಾಡಬೇಕು ಹೋಗಿ.
ಹೊರಗಡೆ ಬರ್ಬೇಕು ನಾವು.
ನೀವು ಕವರ್ ಮಾಡ್ಕೊಳ್ಳಿ.
ಈಗೇನು ಪ್ರೇಯರ್ ಅಲ್ಲ ಪುಟ.
ಪ್ರೇಯರೇನು ಆಚೆ ಇರಲ್ಲ ಅವ್ರಿಗೆ, ಒಳಗಡೆನೆ. ಖುಷ್ ಅಷ್ಟೇನೆ. Are you ready?
ಏನ್ರಿ?
Let's go. ಇರು, ಶೂ ಕೊಡ್ತೀನಿ ಇರು, ನಾನೇ ಇಲ್ಲೇ ಕೊಡ್ತೀನಿ ಇರು.
ಬಿಡಪ್ಪ ಬಿಡಪ್ಪ ಇಲ್ಲಪ್ಪ.
ಇಲ್ಲೇ ಬಾ, ಇಲ್ಲೇ ನಿಂತ್ಕೊ ನೀನು ಆಚೆ.
ಇದೇನು ಇದೇಲ್ವಾ?
ಹೋದ್ರಿ ಬಿಡಿ.
ಹ್ಞೂ, ಇದಪ್ಪ.
ಅಲ್ವಾ ಖುಷ್, ಇವತ್ತು ಹೋಗೋದು ಬೇಡ ಸ್ಕೂಲ್ಗೆ ಹೆಂಗಿದ್ರೆ? ಮಳೆ ಬರ್ತಿದೆಯಲ್ಲ, ಮ್ಯಾಮ್ ಬೈತವ್ರ. ಎಷ್ಟು ಮಳೆ ಬರ್ತಾ ಇದೆ. ಸೊ ಓಕೆ, ರೆಸಿಪಿ ನೋಡಿದ್ರ ಹೆಂಗಿತ್ತು? ನೀವು ಟ್ರೈ ಮಾಡಿ ನನಗೆ ತಿಳಿಸಿ. ಏನಪ್ಪ ವಿತೌಟ್ ಲಿಪ್ಸ್ಟಿಕ್ ಬಂದ್ಬಿಟ್ಟಿದ್ದೀನಿ ಇವತ್ತು ಅಂತ ನೋಡ್ತಾ ಇದ್ದೀರಾ. ಸೊ ಶಾಕ್ ಆಗಬೇಡಿ, ತುಂಬ ಜನ ಕೇಳ್ತಾ ಇದ್ರಿ ಮೇಕಪ್ ವೀಡಿಯೋಸ್ನು ಮಾಡಿ ವ್ಲಾಗ್ ಜೊತೆ ಇನ್ಕ್ಲೂಡ್ ಮಾಡಿ ಅಂತ. ಓಕೆ ಅಂತ ಅಂದ್ಬಿಟ್ಟು ಇವತ್ತು ಸಿಂಗಲ್ ಪ್ಯಾಲೆಟ್ನ ಯೂಸ್ ಮಾಡಿ ಲಿಪ್ ಲೈನರ್ ಹಾಗೆ ಲಿಪ್ಸ್ಟಿಕ್ ಎರಡನ್ನೂ ಅಪ್ಲೈ ಮಾಡ್ಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ನಾನಿವಾಗ ಪ್ಯಾಲೆಟ್ನ ಓಪನ್ ಮಾಡ್ತೀನಿ. ಲಿಪ್ಸ್ಟಿಕ್ ಥರ ಒಂದೊಂದೇ ಶೇಡ್ ಇರೋದಿಲ್ಲ, ಇದರಲ್ಲಿ ವೆರೈಟಿ ಶೇಡ್ ಇರುತ್ತೆ. ನೀವು ಯಾವ ಕಲರ್ ಬೇಕು, ಡಾರ್ಕ್ ಲೈಟ್ ಯಾವ ಕಲರ್ ಬೇಕಾದರೂ ಅಪ್ಲೈ ಮಾಡ್ಬೋದು ಆ್ಯಂಡ್ ಮಿಕ್ಸ್ ಆ್ಯಂಡ್ ಮ್ಯಾಚ್ ಕೂಡ ಮಾಡ್ಬೋದು. ಆ ಥರ ಪ್ಯಾಲೆಟ್ ಇದು ನೋಡ್ತಾ ಇರ್ಬೋದು. ಈ ವೈಟ್ ಎಲ್ಲ ಏನಕ್ಕಿದೆ ಟಿಂಟ್ ಕಲರಲ್ಲಿ ಅಂತ ಟಿಂಟ್ ಎಲ್ಲ ನೋಡ್ತಾ ಇರ್ಬೋದು. ಬಟ್ ಇದು ಮೇಕಪ್ ಆರ್ಟಿಸ್ಟ್ ಅವರಿಗೆ ಗೊತ್ತಿರುತ್ತೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಯಾವ ರೀತಿ ಮಾಡೋದು ಲಿಪ್ಸ್ಟಿಕ್ಸ್ನ ಅಂತ ಅಂದ್ಬಿಟ್ಟು. ಸೊ ಇವಾಗ ಲಿಪ್ ಬ್ರಷ್ನ ತಗೊಂಡು ಬಿಡೋಣ. ನಾನು ಇನ್ಸ್ಟಾಗ್ರಾಮ್ಗೆ ಒಂದು ವೀಡಿಯೋ ಮಾಡ್ತಾಯಿದ್ದೆ, ಸೇಮ್ ವೀಡಿಯೋನ ಇವಾಗ ಯೂಟ್ಯೂಬ್ಗೂ ಮಾಡ್ತಾಯಿದ್ದೀನಿ. ಬ್ರಷ್ನ ಕ್ಲೀನ್ ಮಾಡಿ ಫಸ್ಟು ಲಿಪ್ ಲೈನರ್ಗೆ ಎನಿ ಶೇಡ್ ತೊಗೊಳ್ಳಿ, ನಿಮಗೆ ಯಾವುದು ಮ್ಯಾಚ್ ಆಗುತ್ತೆ ಅಂತ ನಿಮಗೆ ಗೊತ್ತಿರಬೇಕು. ಸೊ ನಾವು ಅಪ್ಲೈ ಮಾಡಿದ ತಕ್ಷಣ ನಮಗೆ ಗೊತ್ತಾಗುತ್ತೆ ಮ್ಯಾಚ್ ಆಗ್ತಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು. ನಾನು ಇನ್ಸ್ಟಾಗ್ರಾಮ್ಗೆ ಅಂತ ಬ್ರೌನ್ ಕಲರ್ ಶೇಡ್ ಲಿಪ್ ಲೈನರ್ನ ಯೂಸ್ ಮಾಡಿದೆ. ಸೊ ಹಾಗಾಗಿ ಇವಾಗ ಬೇರೆ ಶೇಡ್ ಟ್ರೈ ಮಾಡೋಣ ಲೈನರ್ಗೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ರೆಡ್ ಕಲರ್ನ ತೊಗೊಳ್ತಾ ಇದ್ದೀನಿ. ಸೊ ಲೈನರ್ ಅಪ್ಲೈ ಮಾಡೋಣ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಲಿಪ್ ಲೈನರ್ನ ಜಸ್ಟ್ ನಮ್ಮ ಲಿಪ್ ಲೈನ್ ಏನಿರುತ್ತೆ ಅಷ್ಟು ಮಾತ್ರ ಅಪ್ಲೈ ಮಾಡಬಾರ್ದು, ಸ್ವಲ್ಪ ಇಲ್ಲೆಲ್ಲ ಕವರ್ ಮಾಡಬೇಕಾಗುತ್ತೆ ದೊಡ್ಡದಾಗಿ ಹಾಕಿ. ಸೊ ಅಪ್ಲೈ ಮಾಡ್ತಾ ಮಾಡ್ತಾ ನಮಗೇನೆ ಗೊತ್ತಾಗ್ಬಿಡುತ್ತೆ. ಸೊ ಲಿಪ್ಸ್ಟಿಕ್ ಅಪ್ಲೈ ಮಾಡೋಕ್ಕೂ ಮುಂಚೆನೇ ಲೈನರ್ನ ನಿಮ್ಗೆ ಎಷ್ಟು ಡಾರ್ಕ್ ಬೇಕು ಅಷ್ಟನ್ನ ಮಾಡ್ಕೊಬಿಡಿ. ಸೊ ಅಪ್ಲೈ ಆಯಿತು. ಇವಾಗ ನಾನಿಲ್ಲಿಗೆ ಪಿಂಕ್ ಕಲರಲ್ಲಿ ಕ್ರಿಯೇಟ್ ಮಾಡೋಣ.
ನ್ಯೂಡ್ ಕಲರ್ ಇದು. ಡಾರ್ಕ್ ಬೇಕು ಅಂತಂದರೂ ಅಪ್ಲೈ ಮಾಡ್ಬೋದು, no problem. Some of time ಏನಾಗುತ್ತೆ ಅಂತಂದರೆ, ನನ್ನ ಸ್ಕಿನ್ ಥರ ಇತ್ತು ಅಂತಂದರೆ ನ್ಯೂಡ್ ಕಲರ್ ಒಂಚೂರು ಚೆನ್ನಾಗಿ ಕಾಣಲ್ಲ. ನನಗೆ ಯಾವಾಗ್ಲೂ ಡಾರ್ಕ್ ಕಲರ್ಸೇ ತುಂಬ ಚೆನ್ನಾಗಿ ಕಾಣೋದು. ಆ್ಯಂಡ್ ಮೇಯ್ನ್ಲಿ ನಾವು ನೋಡಬೇಕಾಗಿರೋದು ಲಿಪ್ ಶೇಪ್. ಸೊ ಈ ಶೇಪ್ಸ್ ಏನಿದೆ ಅಲ್ವಾ, ಇಲ್ಲಿ ನೋಡಿ, ಇದು ಹೋಗಿ ಡೌನ್ ಬರಬೇಕು ಯಾವಾಗ್ಲೂ, ಮೇಲೆ ಹೋಗಿ ಕೆಳಗಡೆ ಬರಬೇಕು ಲಿಪ್ಸು. ಸೊ ಆವಾಗ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. So lip liner and lipstick ಎರಡೂ ಒಂದೇ ಪ್ಯಾಲೆಟಲ್ಲಿ ಇದೆ ಅಂತಂದರೆ ನಮ್ಮ ಹೆಣ್ಮಕ್ಳಿಗೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ನಾವು ನಮ್ಮ ಪ್ಯಾಲೆಟ್ಗಳನ್ನ ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಎಲ್ಲಾದರೂ ಲಿಪ್ಸ್ಟಿಕ್ ಎಲ್ಲ ಸ್ಪ್ರೆಡ್ ಆಗಿತ್ತು ಅಂತಂದರೆ ನೀಟಾಗಿ ವೈಪ್ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ನೀಟಾಗಿತ್ತು ಅಂತ ಅಂದರೆ ನಾವು ಬ್ರೈಡ್ಸ್ಗಾಗಲಿ ಇಲ್ಲ ಸೆಲ್ಫ್ ಯೂಸ್ಗಾಗಲಿ ತುಂಬಾ ಯೂಸ್ಫುಲ್ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ಇವತ್ತಿನ ಟಾಪಿಕ್ ಇಷ್ಟ ಆಯಿತಾ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.